ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಬಾಡಿಗೆಗೆ ಅಂತ ಹೋಗಿರ್ತಾನೆ. ಅಲ್ಲಿ ಮೀನಾನ ಹಿಂಬಾಲಿಸ್ತಿದ್ದಂಥವನು ಸೂರ್ಯನ ಫ್ರೆಂಡ್ ಸಿಗ್ತಾನೆ. ಅಷ್ಟಿನಿಂದ ಸಿಕ್ಲೇ ಇಲ್ವಲ್ಲ ಅಂತ ಇಬ್ರು ಮಾತಾಡ್ಕೋತಿರ್ತಾರೆ. ಸೂರ್ಯನ ಫ್ರೆಂಡು ನನ್ನದು ಹುಟ್ಟಿದಬ್ಬ ಇದೆ ಅಂತ ಸ್ವೀಟ್ ಕೊಡ್ತಾನೆ ಸೂರ್ಯನ್ಗೆ. ಇನ್ನೊಂದು ತಗೊಳ್ಳಿ ಅಣ್ಣ ಅಂತ ಹೇಳುವಾಗ ಇನ್ನೊಂದು ಬೇಡ, ನನ್ನ ಹೆಂಡತಿ ಬೈತಾಳೆ ಅಂತಾನೆ ಸೂರ್ಯ. ಏನಣ್ಣ ನಿಮ್ಗೆ ಶುಗರ್ ಇದೆಯಾ ಅಂತ ಕೇಳ್ತಾನೆ. ಸ್ವೀಟ್ ಜಾಸ್ತಿ ಬೇಡ ಅಂದರೆ ಶುಗರ್ ಇದೆ ಅಂತ ಅರ್ಥನಾ? ಸ್ವೀಟ್ ಸ್ವಲ್ಪ ಸ್ವಲ್ಪ ತಿಂದರೆ ಶುಗರ್ ಬರೋದನ್ನ ತಪ್ಪಿಸ್ಬೋದು. ಸ್ವೀಟ್ ಜಾಸ್ತಿ ತಿಂದರೆ ಶುಗರ್ ಬಂದು ಸ್ವೀಟೇ ತಿಂದಿರೋ ಹಾಗೆ ಆಗ್ಬಿಡುತ್ತೆ. ಆಗ ಶುಗರ್ ಕಡಿಮೆ ಮಾಡೋಕ್ಕೆ ಒದ್ದಾಡಬೇಕಾಗುತ್ತೆ. ಆದ್ದರಿಂದ ಇವಾಗಲಿಂದನೇ ಸ್ವೀಟ್ನ ಕಡಿಮೆ ಕಡಿಮೆ ತಿಂತಾ ಬಂದರೆ ಹಂಡ್ರೆಡ್ ಇಯರ್ಸ್ವರೆಗೂ ಸ್ವೀಟ್ನ ತಿಂತಾನೆ ಇರ್ಬೋದು ಅಂತಾನೆ ಸೂರ್ಯ. ನಾವೀಗ ಜಾಸ್ತಿ ಕುಡಿದು ಡಾಕ್ಟರ್ ಹತ್ರ ಹೋದರೆ ಕುಡಿಯೋದೇ ಬೇಡ ಅಂತ ಹೇಳ್ತಾರೆ. ಆದರೆ ಸ್ವಲ್ಪ ಸ್ವಲ್ಪ ಕುಡಿದ್ರೆ ಡಾಕ್ಟರ್ ಹತ್ರನೂ ಹೋಗೋ ಹಾಗಿಲ್ಲ, ಆರೋಗ್ಯನೂ ಹಾಳಾಗಲ್ಲ. ಹಾಗೇನೇ ಇದು ಅಂತಾನೆ ಸೂರ್ಯ. ಸೂಪರ್ ಅಣ್ಣ, ನೀವು ಹೇಳಿದ ಮಾತನ್ನೆಲ್ಲನೂ ಬುಕ್ಕಲ್ಲಿ ಬರೆದಿಟ್ಕೋಬೇಕು ಅಂತಾನೆ ಸೂರ್ಯನ ಫ್ರೆಂಡು. ಮೊದಲು ನಾನು ಹೇಳಿದ ಮಾತನ್ನೆಲ್ಲನೇ ನಿನ್ನ ಮನಸ್ಸಲ್ಲಿ ಇಟ್ಕೊ, ಆ ನಂತರ ಬುಕ್ಕಲ್ಲಿ ಬರ್ಕೊ ಅಂತಾನೆ ಸೂರ್ಯ. ಅಣ್ಣ ಇನ್ನೊಂದೇ ಒಂದು ಸ್ವೀಟ್ ತಗೊಳ್ಳಿ ಅಂತಾನೆ ಸೂರ್ಯನ ಫ್ರೆಂಡು. ಸರಿ, ಹುಟ್ಟಿದಬ್ಬ ಅಂತ ಸ್ವೀಟ್ ಕೊಡ್ತಿದ್ಯಾ, ಮದುವೆಗೆ ಯಾವಾಗ ಸ್ವೀಟ್ ಕೊಡೋದು ಅಂತಾನೆ ಸೂರ್ಯ. ಈಗ ತಾನೇ ಲವ್ ಟ್ರ್ಯಾಕಲ್ಲಿ ಬರ್ತಿದೆ, ಖಂಡಿತ ಸಕ್ಸಸ್ ಆಗುತ್ತೆ ಅಣ್ಣ. ಸೂರ್ಯನ ಫ್ರೆಂಡ್ ಆಗ ಅನ್ನೋವಾಗ ಸೂರ್ಯ, ಏನೋ ಈಗ ಹೇಳ್ತಿದ್ಯಾ, ಮೆಟ್ರೋ ಟ್ರೈನ್ ಥರ ಈಗ ತಾನೇ ಲವ್ ಟ್ರ್ಯಾಕು ಅಂತಿದ್ಯಾ, ನಿನ್ನ ಟ್ರೈನು ಯಾವ ಕಡೆ ಹೋಗ್ತಿದೆ ಅಂತಾನೆ. ಹೋಗಲಿ, ಅವ್ರಿಗೆ ನಿನಗೆಲ್ಲ ಸರಿ ಹೋಗುತ್ತಾ ಅಂತ ಕೇಳುವಾಗ ಅವ್ರ ರಾಶಿ ನಕ್ಷತ್ರ ಏನು ಗೊತ್ತಿಲ್ಲ ಅಣ್ಣ ಅಂತಾನೆ. ಲವ್ ಮಾಡಬೇಕಾದ್ರೆ ರಾಶಿ ನಕ್ಷತ್ರ ಎಲ್ಲ ನೋಡಲ್ವೋ, ಮದುವೆ ಆಗಬೇಕಾದ್ರೆ ಮಾತ್ರ ರಾಶಿ ನಕ್ಷತ್ರ ನೋಡೋದು. ಹೋಗಲಿ, ನೀನು ಲವ್ ಮಾಡ್ತಿರೋ ಹುಡುಗಿಗೆ ಮದುವೆ ಆಗಿದೆಯಾ ಅಂತ ಕೇಳ್ಕೊಂಡಿದೀಯಾ, ಅದು ಗೊತ್ತಾ ಅಂತಾನೆ ಸೂರ್ಯ. ಅದನ್ನು ಮೊದಲು ತಿಳ್ಕೊ, ನೀನು ನನ್ನ ಹೆಂಡ್ತಿನೇ ಮದುವೆ ಆಗು ಅಂತ ಬಂದಿದ್ದವನು, ಈಗಲಾದರೂ ಸರಿಯಾಗಿ ತಿಳ್ಕೊ ಅನ್ನುವಾಗ ಸಾರಿ ಅಣ್ಣಯ್ಯ, ಏನೋ ಗೊತ್ತಿಲ್ಲದೇನೆ ಆ ರೀತಿ ಆಗೋಯ್ತು ಅಂತಾನೆ. ನೀನೇನೋ ಸುಲಭವಾಗಿ ಸಾರಿ ಕೇಳಿಬಿಟ್ಟೆ, ಆದರೆ ನನ್ನ ಹೆಂಡ್ತಿ ಕೂತ್ರು ನಿಂತರು ವರ್ಷ ಕಳೀಲಿ, ತಿಂಗಳು ಕಳೀಲಿ, ದಿನಗಳು ಕಳೀಲಿ, ಯಾವಾಗಲೂ ಅದು ನೆನಪೇ ಇರುತ್ತೆ. ಗಂಡ ಏನಾದರೂ ತಪ್ಪು ಮಾಡಿದರೆ ಹೆಂಡ್ತಿಗೆ ಚಾನ್ಸ್ ಸಿಕ್ಕಿದ್ದೇ ತಡ, ಯಾವಾಗಲೂ ಅದನ್ನು ಹೇಳ್ತಾನೆ ಇರ್ತಾರೆ. ಈಗ ನಂದು ಅದೇ ಖಾತೆ ಆಗ್ಬಿಟ್ಟಿದೆ ಅಂತಾನೆ ಸೂರ್ಯ. ಸಾರಿ ಅಣ್ಣಯ್ಯ, ಗೊತ್ತಾಗಲಿಲ್ಲ ಅಂತಾನೆ ಸೂರ್ಯನ ಫ್ರೆಂಡು. ಸರಿ ಬಿಡು, ಈಗಲಾದರೂ ಮದುವೆ ಆಗಿದೆಯಾ ಇಲ್ವಾ ಅಂತ ಸರಿಯಾಗಿ ತಿಳ್ಕೊಂಡ ಅಂತ ಕೇಳ್ತಾನೆ. ಅದನ್ನೆಲ್ಲ ಮೊದಲೇ ತಿಳ್ಕೊಂಡೆ ಅಣ್ಣಯ್ಯ, ಇವತ್ತು ನಾನು ಹುಟ್ಟಿದಬ್ಬ ಅಲ್ವಾ, ಅದಕ್ಕೆ ಸ್ವೀಟ್ ಕೊಡೋಕ್ಕೆ ಅಂತ ಹೋಗ್ತಿದ್ದೀನಿ, ಮೊದಲು ದೇವಸ್ಥಾನಕ್ಕೆ ಹೋಗಿ ನಂತರ ಹೋಗ್ತೀನಿ ಅಂತಾನೆ. ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ಯಾ? ಒಂದೊಂದು ದೇವಸ್ಥಾನದಲ್ಲೂ ಒಂದೊಂದು ಕೆಲಸಗಳಾಗ್ತವೆ. ನನಗೂ ಇದ್ರ ಮೇಲೆಲ್ಲ ನಂಬಿಕೆ ಇರಲಿಲ್ಲ. ನನ್ನ ಹೆಂಡತಿ ಹೇಳಿದ ಮೇಲೇ ಗೊತ್ತಾಗಿದ್ದು. ನಾನು ಮದುವೆಗೂ ಮುಂಚೆ ಕಾರ್ ಪೂಜೆ ಮಾಡ್ಸೋಕ್ಕೆ ಅಂತ ಹೋಗಿದ್ದು. ಮೂರು ತಿಂಗಳಲ್ಲೇ ನನ್ನ ಮದುವೆ ಆಗೋಯ್ತು ಅಂತೀನಿ. ನನ್ನಂಥವನಿಗೆ ಮದುವೆ ಆಯಿತು ಅಂದಮೇಲೆ ನಿನಗೆ ಮದುವೆ ಆಗದೆ ಇರುತ್ತಾ? ನೀನೇ ನನ್ನ ಲವ್ ಗುರು ಅಣ್ಣಯ್ಯ ಅಂತಾನೆ. ಇದನ್ನೆಲ್ಲ ಹೇಳ್ತಾನೆ ಇರಬೇಡಪ್ಪ, ಏನೋ ನಿನ್ನ ಲವ್ ಸಕ್ಸಸ್ ಆಗಲಿ ಅಂತ ಕರ್ಕೊಂಡು ಹೋಗ್ತಿದ್ದೀನಿ. ಸರಿ ಅಣ್ಣಯ್ಯ, ನೀವು ಮುಂದೆ ನಡೀರಿ, ನಾನು ನಿಮ್ಮನ್ನು ಫಾಲೋ ಮಾಡ್ತೀನಿ ಅಂತ ಇಬ್ಬರು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನದಲ್ಲಿ ಮೀನಾ ಮತ್ತು ಅವ್ರ ಅಮ್ಮ ಇಬ್ಬರು ಇರ್ತಾರೆ. ಏನು ಮೀನಾ ಇದು, ಆ ಹುಡುಗಿ ನಾವು ಕಟ್ಟೋ ಹಾಗೆ ಕತೆನೇ ಕಟ್ಬಿಟ್ಟಿದ್ದಾಳೆ. ನನಗೆ ಕೇಳಿದ ತಕ್ಷಣ ಆಶ್ಚರ್ಯ ಆಯಿತು. ಇಷ್ಟು ದಿನ ಆ ಹುಡುಗಿ ಇದೇ ಕತೆನೇ ಅಲ್ವಾ ಹೇಳ್ಕೊಂಡು ಬಂದಿದ್ದು ಅಂತಾರೆ ಕುಸುಮ. ಇದನ್ನೆಲ್ಲ ಕೇಳಿ ನನಗೆ ನಂಬೋಕ್ಕಾಗಲಿಲ್ಲ ಅಮ್ಮ. ಎರಡು ವರ್ಷ ರೋಹಿಣಿಯವರು ಇದೇ ಕತೆನ ಹೇಳಿ ನಮ್ಮನ್ನೆಲ್ಲ ಏಮಾರಿಸಿದ್ದಾರೆ ಅಂತಾಳೆ ಮೀನಾ. ನಿಮ್ಮತ್ತೆ ಯಾವಾಗಲೂ ನಮ್ಮನ್ನು ಹೂ ಕಟ್ಟೋರು ಅಂತ ಗೇಲಿ ಮಾಡ್ತಾನೆ ಇರ್ತಾರೆ. ಇನ್ನು ರೋಹಿಣಿ ಬೇರೆ ಈ ಥರ ಎಲ್ಲ ಕತೆ ಕಟ್ಟಿದ್ದಾಳೆ, ನಿಮ್ಮತ್ತೆ ಸುಮ್ಮನೆ ಬಿಟ್ಬಿಡ್ತಾರ, ಚೆನ್ನಾಗಿ ಬೈದಿರ್ತಾರಲ್ವಾ ಅಂತಾಳೆ. ಹೌದಮ್ಮ, ಅತ್ತೆ ರೋಹಿಣಿನ ಸುಮ್ಮನೆ ಬಿಡಲಿಲ್ಲ, ಚೆನ್ನಾಗಿ ಹೊಡೆದು ಬೈದು ಮನೆಯಿಂದ ಹೊರಗಡೆ ಹಾಕ್ಬಿಟ್ರು. ಏನಕ್ಕೆ ಈ ಥರ ರೋಹಿಣಿಯವರು ಸುಳ್ಳು ಹೇಳಿದ್ರು ಅಂತ ಇನ್ನೂ ಗೊತ್ತಾಗ್ಲಿಲ್ಲ ಅಮ್ಮ ಅಂತಾಳೆ ಮೀನಾ. ದುಡ್ಡಿರೋ ಹುಡುಗಿ ಅಲ್ವಾ, ಅದಕ್ಕೆ ಆ ರೀತಿ ಹೇಳಿದಾಳೆ ಅಂತ ಕನಕ ಹೇಳ್ತಾರೆ. ಅದೆಲ್ಲ ಸುಳ್ಳು ಅಮ್ಮ, ಅದೆಲ್ಲ ಹೋಯ್ತು, ಅದೇನೇ ಈಗ ಸಮಸ್ಯೆ ಆಗಿರೋದು ಅಂತಾಳೆ. ಏನು ದುಡ್ಡು ಇಲ್ವಾ, ಅದು ಹೋಯ್ತಾ ಅಂತ ಕನಕ ಕೇಳ್ತಾರೆ. ಸರಿಯಾಗಿ ಕೇಳಿಸ್ಕೊಂಡಿದೀಯಾ ಅಮ್ಮ, ನಾನು ಅಷ್ಟೊತ್ತಿಂದ ಏನು ಹೇಳ್ತಿದ್ದೀನಿ ಅಂತಾಳೆ ಮೀನಾ. ಅಯ್ಯೋ ಮೀನಾ, ನನಗದು ನೆನಪೇ ಆಗಲಿಲ್ಲ ನೋಡು, ನಿಮ್ಮ ಮಾವನ ಜೊತೆ ಮಾತಾಡಿದ್ನಲ್ಲ ಅದನ್ನೇ ನೆನ್ಸ್ಕೋತಿದ್ದೆ ಅಂತಾರೆ ಕುಸುಮ. ಅಯ್ಯೋ ಅಮ್ಮ, ರೋಹಿಣಿ ನಮ್ಮ ಮನೆಗೆ ಬಂದಾಗಿಂದ ಹೇಳಿರೋದೆಲ್ಲ ಬರೀ ಸುಳ್ಳೇ ಅಮ್ಮ, ಇನ್ನು ಅದೆಷ್ಟು ಸುಳ್ಳು ಹೇಳಿದಾರೋ ನನಗಂತೂ ಗೊತ್ತಿಲ್ಲ ಅಂತಾಳೆ ಮೀನಾ. ಮೀನಾ, ನಿಮ್ಮ ಅತ್ತೆ ಎದುರಿಗೆ ಏನಾದರೂ ಸಣ್ಣ ತಪ್ಪು ಮಾಡಿದರೆ ಸಾಕು, ತುಂಬಾ ಅವಮಾನ ಆಗೋ ಹಾಗೆ ಮಾತಾಡ್ತಾರೆ. ಇನ್ನು ಹುಡುಗಿ ಕತೆ ಹಿಂಗೆ ಅಂತಾರೆ. ಅದೇನೇ ಅಮ್ಮ ಹೇಳ್ತಿಲ್ವಾ, ರೋಹಿಣಿನ ಮನೆಯಿಂದ ಆಚೆನೇ ಹಾಕ್ಬಿಟ್ಟಿದ್ರು. ಗಂಡ ಹೆಂಡತಿ ಇಬ್ರೂ ದೂರ ದೂರ ಆಗೋ ಹಾಗೆ ಮಾಡಿದ್ರು. ಸರಿಯಾದ ಸಮಯಕ್ಕೆ ಅಜ್ಜಿ ಬಂದು ಎಲ್ಲನೂ ಸರಿ ಮಾಡಿದ್ರು ಅಂತಾಳೆ. ಅದನ್ನು ಮಾವನೇ ಅಜ್ಜಿ ಜೊತೆ ಮಾತಾಡಿ ಕರ್ಕೊಂಡು ಬಂದಿದ್ದು. ಏನಾದರೂ ಆಗಲಿ ಅಮ್ಮ, ಅಜ್ಜಿ ನ್ಯಾಯ ಪಂಚಾಯಿತಿ ಮಾಡಿ ಏನೇ ಸರಿ ಮಾಡಿದ್ರು ಅತ್ತೆ ಮಾತ್ರ ರೋಹಿಣಿನ ಸುಮ್ಮನೆ ಬಿಡಲ್ಲ. ರೋಹಿಣಿ ಸುಳ್ಳು ಹೇಳಿ ಏಮಾರ್ಸಿರೋದ್ರಿಂದ ಅತ್ತೆ ಅವಳನ್ನ ಕ್ಷಮಿಸೋಕೆ ರೆಡಿನೇ ಇಲ್ಲ. ಅದು ಸರಿನೇ, ನಿನ್ನನ್ನೇ ಮತ್ತೆ ಯಾವಾಗಲೂ ಅಂತಿರ್ತಾರೆ. ಇನ್ನು ರೋಹಿಣಿ ಈ ಥರ ಎಲ್ಲ ಏಮಾರ್ಸ್ಕೊಂಡು ಬಂದರೆ ಸುಮ್ಮನೆ ಬಿಟ್ಬಿಡ್ತಾರಾ ಅಂತಾರೆ ಕುಸುಮ. ಅದನ್ನೆಲ್ಲ ಬಿಡಮ್ಮ, ಅತ್ತೆಗೆ ಶ್ರುತಿಯೇ ಭಯ. ಏನಾದರೂ ಒಂಚೂರು ಹೆಚ್ಚು ಕಡಿಮೆ ಆದರೆ ಶ್ರುತಿ ನಮ್ಮ ಥರ ಅಲ್ಲ, ಜಗಳ ಆಡ್ಕೊಂಡು ಮನೆ ಬಿಟ್ಟೆ ಹೊರಟೋಗ್ತಾಳೆ. ಮೀನಾ ಹಾಗನ್ನೋವಾಗ ಕುಸುಮ ಅವರು ಅದು ಸರಿನೇ, ಆದರೆ ಶ್ರುತಿ ದುಡ್ಡಿರೋ ಮನೆಯೋಳ ಅಥವಾ ರೋಹಿಣಿ ಥರನಾ ಅಂತಾಳೆ ಕುಸುಮ. ಅಯ್ಯೋ ಅಮ್ಮ, ಶ್ರುತಿ ನಿಜವಾಗ್ಲೂ ದುಡ್ಡಿರೋಳೆ, ಅದು ಅಲ್ಲದೆ ಅವ್ರು ಇಲ್ಲೇ ಇರೋರಲ್ವಾ. ಶ್ರುತಿ ತುಂಬ ಒಳ್ಳೆ ಹುಡುಗಿ, ಅವಳು ದುಡ್ಡಿಗೆಲ್ಲ ಬೆಲೆ ಕೊಟ್ಟವಳಲ್ಲ. ಶ್ರುತಿಗೆ ನಾನು ಅಂದರೆ ತುಂಬ ಇಷ್ಟ, ನನ್ನ ಮೇಲೆ ಶ್ರುತಿಗೆ ತುಂಬ ಪ್ರೀತಿ ಇದೆ. ನಾನೇನಾದರೂ ಡೆಕೋರೇಷನ್ಗೆ ದುಡ್ಡು ಕೇಳಿದ ತಕ್ಷಣವೇ ಶ್ರುತಿ ಬಂದು ಕೊಟ್ಬಿಡ್ತಾಳೆ ಗೊತ್ತಾ ಅಂತಾಳೆ. ಹೌದು ಮೀನಾ, ಶ್ರುತಿ ತುಂಬ ಒಳ್ಳೆ ಹುಡುಗಿ. ನಾನು ನಿಮ್ಮ ಮನೆಗೆ ಬಂದಾಗಲೆಲ್ಲ ಶ್ರುತಿ ಮರ್ಯಾದೆಯಿಂದ ಮಾತಾಡಿಸ್ತಾಳೆ. ಆದರೆ ಆ ರೋಹಿಣಿನೇ ನಿಮ್ಮ ಅತ್ತೆ ಜೊತೆ ಸೇರಿ ಸರಿಯಾಗಿ ಮಾತಾಡೋದೇ ಇಲ್ಲ ಅಂತಾರೆ. ನೀನು ಹೇಳಿದ ಸರಿ ಮೀನಾ, ಶ್ರುತಿ ತುಂಬ ಒಳ್ಳೆ ಹುಡುಗಿ. ನಿಮ್ಮ ಅತ್ತೆಗೆ ಇನ್ನೂ ಅರ್ಥ ಆಗಬೇಕಿದೆ, ಮನುಷ್ಯ ಇರಬೇಕಾಗಿರೋದು ಗುಣದಲ್ಲಿ, ಹಣದಲ್ಲಲ್ಲ ಅಂತ. ಅದನ್ನೆಲ್ಲ ನಾವು ಶ್ರುತಿನಲ್ಲಿ ನೋಡ್ಬೋದು ಅಂತಾರೆ. ಅದನ್ನೆಲ್ಲ ಬಿಡಮ್ಮ, ಕನಕ ಎಲ್ಲಿ ಅಂತ ಕೇಳ್ತಾಳೆ ಮೀನಾ. ಇಲ್ಲೇ ದೇವಸ್ಥಾನದಲ್ಲಿದ್ದಾಳೆ, ಯಾರೋ ಹಾಸ್ಪಿಟಲ್ನಿಂದ ಪೂಜೆಗೆ ಬಂದಿದ್ರಂತೆ, ಅವ್ರನ್ನ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೋದ್ಲು ಅಂತಾರೆ. ಸರಿನಮ್ಮ, ನಾನು ಹೋಗಿ ನೋಡ್ತೀನಿ, ನೀನು ಊಟ ಮಾಡ್ಕೊಂಡು ಬಂದಿಯಲ್ವಾ ಅಂತಾಳೆ ಮೀನಾ. ಹೌದಮ್ಮ, ನಾನು ದೋಸೆ ತಿನ್ಕೊಂಡು ಬಂದಿದ್ದೀನಿ ಅಂತಾರೆ ಕುಸುಮ. ಕನಕ ಅವಳ ಫ್ರೆಂಡ್ಗೆ ಹೇಳ್ತಿರ್ತಾಳೆ, ನೀವು ಬರೋಕ್ಕೂ ಮುಂಚೆ ನನಗೊಂದು ಮಾತು ಹೇಳಿ, ಪೂಜೆ ಅರ್ಚನೆಗೆಲ್ಲ ಏನೇನು ಬೇಕೋ ನಾನು ತಯಾರಿ ಮಾಡ್ತೀನಿ ಅಂತ.
ಸರಿ ಅಂತ ಅವ್ರು ಹೋಗಿದ ತಕ್ಷಣವೇ ಅಲ್ಲಿಗೆ ಟ್ರಾಫಿಕ್ ಪೊಲೀಸ್ ಬರ್ತಾನೆ. ನೀವ್ಯಾಕೆ ಇಲ್ಲಿಗೆ ಬಂದ್ರಿ, ಮೊದಲು ನೀವು ಇಲ್ಲಿಂದ ಹೋಗಿ ಅಂತಾಳೆ. ದೇವಸ್ಥಾನ ಸಾರ್ವಜನಿಕ ಸ್ವತ್ತು, ಇಲ್ಲಿಗೆ ಯಾರು ಬೇಕಾದರೂ ಬರ್ಬೋದು ಹೋಗ್ಬೋದು ಅಂತಾನೆ. ಏನೇನೋ ಮಾತಾಡಬೇಡಿ, ಅಮ್ಮ ಬೇರೆ ಇಲ್ಲೇ ಇದ್ದಾರೆ ಅಂತಾಳೆ. ಅಮ್ಮ ಇಲ್ಲೇ ಇರೋದು ನನಗೆ ಗೊತ್ತಿಲ್ವಾ, ನಾನು ಪೊಲೀಸ್ ಅಲ್ವಾ, ಅವ್ರು ನನ್ನನ್ನು ನೋಡಿದ್ರು ಏನೂ ಆಗೋಲ್ಲ ಬಿಡು ಅಂತಾನೆ. ಅಮ್ಮ ನೋಡೋಕ್ಕೂ ಮುಂಚೆ ನೀವು ಇಲ್ಲಿಂದ ಹೋಗಿ ಅಂತಾಳೆ ಕನಕ. ಅಮ್ಮ ನನ್ನ ನೋಡೋದಿಲ್ಲಿ, ನಾನು ದೇವ್ರನ್ನ ನೋಡಲೇ ಇಲ್ವೇ ಅಂತಾನೆ. ದೇವ್ರನ್ನ ನೋಡಿದ ತಕ್ಷಣ ನೀವಿಲ್ಲಿಂದ ಹೊರಡಿ, ನಾವಿಬ್ಬರು ಹೀಗಿರೋದನ್ನ ಅಮ್ಮ ಏನಾದರೂ ನೋಡಿದರೆ ಡೌಟ್ ಪಡ್ತಾರೆ ಅಂತಾಳೆ ಕನಕ. ಅದನ್ನೆಲ್ಲ ನಾನು ನೋಡ್ಕೋತೀನಿ, ನಮ್ಮ ವಿಷಯನ ನಿಮ್ಮ ಅಮ್ಮನ ಜೊತೆ ಹೇಳಿದ್ರ ಅಂತ ಕೇಳ್ತಾನೆ. ನಮ್ಮಮ್ಮನ ಜೊತೆ ಹೇಳೋ ವಿಷಯ ಏನಿದೆ ಅಂತಾಳೆ ಕನಕ. ನಾವಿಬ್ಬರು ಪ್ರೀತಿ ಮಾಡ್ತಿದ್ದೀವಿ ಅಂದಮೇಲೆ ಮದುವೆ ಆಗೋಕೆ ಒಪ್ಪಿಗೆ ಕೇಳ್ತೀಯೇನೋ ಅಂತ ವೆಯ್ಟ್ ಮಾಡ್ತಿದ್ದೀನಿ ಅಂತಾನೆ. ನಾನು ಆಗಲೇ ಹೇಳಿದ್ನಲ್ಲ, ಸ್ವಲ್ಪ ದಿನ ಹೋಗಲಿ ಆಮೇಲೆ ಕೇಳ್ತೀನಿ ಅಂತ. ನಿಮ್ಮ ಟ್ರಾಫಿಕ್ ಪೊಲೀಸ್ ಬುದ್ಧಿನ ಎಲ್ಲಿ ಬಿಡ್ತೀರಾ ಅಂತಾಳೆ. ಟ್ರಾಫಿಕ್ ಪೊಲೀಸ್ ಬುದ್ಧಿನ ಏನದು ಅಂತಾನೆ. ಸಿಗ್ನಲ್ನಲ್ಲಿ ನಿಂತ್ಕೊಂಡು ಬೇಗ ಹೋಗಿ ಬೇಗ ಹೋಗಿ ಅಂತ ಕೈ ಆಡಿಸ್ತಿರ್ತೀರಲ್ಲ, ಅದೇ ರೀತಿ ಮದುವೆಗೆ ಬೇಗ ಬೇಗ ಒಪ್ಪಿಗೆ ಕೇಳು ಅಂದರೆ ಹೇಗೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ತಾಳೆ. ಕನಕ ಇಲ್ಲಿ ಟ್ರಾಫಿಕ್ ಪೊಲೀಸ್ ಹತ್ರ ಮಾತಾಡ್ತಿರೋವಾಗ್ಲೇ ಮೀನಾ ಕನಕ ಹತ್ರ ಬರ್ತಿರ್ತಾಳೆ. ಮೀನಾ ಕನಕ ಹತ್ರ ಬರ್ತಿರುವಾಗಲೇ ದೇವಸ್ಥಾನದ ಪೂಜಾರಿಗಳು ಮಾತಾಡಿಸ್ತಾರೆ. ಏನಮ್ಮ ಮೀನಾ, ಚೆನ್ನಾಗಿದೆಯಾ, ದೇವಸ್ಥಾನದ ಕಡೆ ಬರ್ತಾನೆ ಇಲ್ವಲ್ಲ ಅಂತ. ಚೆನ್ನಾಗಿದ್ದೀನಿ, ತುಂಬ ಕೆಲಸ ಇತ್ತು, ಅದಕ್ಕೆ ಈ ಕಡೆ ಬರೋಕ್ಕಾಗಲಿಲ್ಲ. ಹೌದಮ್ಮ, ನಾನು ಕೇಳ್ಪಟ್ಟೆ ನೀನೀಗ ಡೆಕೋರೇಷನ್ ಎಲ್ಲ ಮಾಡ್ತಿದ್ದೀಯಂತೆ ಅಂತಾರೆ. ಹೌದು ಸ್ವಾಮಿಗಳೇ, ಮಂಟಪದ ಡೆಕೋರೇಷನ್ಗೆ ಈಗ ತಾನೇ ಸ್ವಲ್ಪ ಸ್ವಲ್ಪ ಆರ್ಡ್ರುಗಳು ಬರ್ತಾ ಇವೆ. ತುಂಬ ಒಳ್ಳೇದಮ್ಮ, ಇದನ್ನು ಕೇಳಿ ನನಗೆ ತುಂಬ ಖುಷಿಯಾಯಿತು. ನೀನು ಇದೇ ದೇವಸ್ಥಾನದಲ್ಲಿ ದೇವ್ರಿಗೆ ಹೂ ಕಟ್ಕೊಡ್ತಿದ್ದಂಥ ಮಗಳು, ನಿನ್ನನ್ನು ದೇವರು ಯಾವತ್ತೂ ಕೈ ಬಿಡಲ್ಲ, ನೀನು ತುಂಬ ಚೆನ್ನಾಗಿರ್ತೀಯಮ್ಮ ಅಂತ ಆಶೀರ್ವಾದ ಮಾಡ್ತಾರೆ. ಈ ಕಡೆ ಟ್ರಾಫಿಕ್ ಪೊಲೀಸು ಇನ್ನೂ ಎಷ್ಟು ದಿನ ಕಾಯಬೇಕು, ಯಾವುದೋ ಕೋರ್ಸ್ ತಗೊಂಡು ಡಿಗ್ರಿ ಮಾಡ್ದಂಗಿದೆ ನೀವು ಹೇಳೋದು ನೋಡಿದ್ರೆ. ನಾನು ಅಂದ್ಕೊಂಡಾಗೆ ನೀವೆಲ್ಲದರಲ್ಲೂ ಪಾಸಾಗಬೇಕು, ಆವಾಗಲೇ ಡಿಗ್ರಿ ಸರ್ಟಿಫಿಕೇಟ್ ಸಿಗೋದು ಅಂತಾಳೆ ಕನಕ. ತುಂಬ ಓವರಾಗಿ ಹೇಳ್ತಿದೀಯಾ, ನಾನೇ ಬಂದು ನಮ್ಮಿಬ್ಬರ ಬಗ್ಗೆ ಮನೆಯಲ್ಲಿ ಮಾತಾಡ್ಲಾ ಅಂತಾನೆ. ಅದೆಲ್ಲ ಏನೂ ಬೇಕಾಗಿಲ್ಲ, ಅಕ್ಕ ಬಾವ ಅಂತಾಳೆ. ಅವರಿಂದ ಏನಾದರೂ ಸಮಸ್ಯೆನಾ ಅನ್ನುವಾಗ ಸಮಸ್ಯೆ ಏನೂ ಇಲ್ಲ, ವಿಷಯ ಹೇಳಿದ ತಕ್ಷಣವೇ ಮದುವೆ ಆಗುವಂತ ಬಂದು ನಿಂತ್ಕೋತಾರೆ ಅಂತಾಳೆ. ಓ ಹೌದಾ, ಹಾಗಾದರೆ ನಿಮ್ಮ ಅಕ್ಕ ಬಾವ ಮನೆ ಎಲ್ಲಿದೆ ಅಂತ ಹೇಳ್ಬಿಡು, ನಾನು ಅವ್ರ ಜೊತೆನೇ ನೇರವಾಗಿ ಮಾತಾಡ್ತೀನಿ ಅಂತಾನೆ ಟ್ರಾಫಿಕ್ ಪೊಲೀಸ್. ಏನಕ್ಕೆ ಈ ಥರ ಅರ್ಜೆಂಟ್ ಮಾಡ್ತಿದ್ದೀರಾ, ನೀವು ಕೆಲಸಕ್ಕೆ ಸೇರಿದ ತಕ್ಷಣವೇ ನಿಮಗೆ ಪ್ರಮೋಷನ್ ಕೊಟ್ಬಿಡ್ತಾರಾ? ನಿಮ್ಮ ಹಾರ್ಡ್ ವರ್ಕು ಎಕ್ಸ್ಪೀರಿಯನ್ಸ್ ಎಲ್ಲ ನೋಡಿ ತಾನೇ ನಿಮಗೆ ಪ್ರಮೋಷನ್ ಕೊಡೋದು ಅಂತಾಳೆ. ಏನು ಲವ್ ಮಾಡೋದ್ರಲ್ಲೂ ಎಕ್ಸ್ಪೀರಿಯನ್ಸ್ ಬೇಕಾ ಅಂತಾನೆ ಟ್ರಾಫಿಕ್ ಪೊಲೀಸ್. ಓಹೋ ಅದು ಬೇರೆ ಇದೆಯಾ ಅಂತಾಳೆ ಕನಕ. ಅದೆಲ್ಲ ಏನೂ ಇಲ್ಲ, ಇದೇ ಫಸ್ಟ್ ಲವ್ ಅಂತಾನೆ ಟ್ರಾಫಿಕ್ ಪೊಲೀಸ್. ಈ ಕಡೆ ಪೂಜಾರಿಗಳು ಈ ಸಮಯದಲ್ಲಿ ನಿಮ್ಮಪ್ಪ ಇದ್ದಿದ್ರೆ ನಿನ್ನನ್ನು ನೋಡಿ ತುಂಬ ಖುಷಿ ಪಡ್ತಿದ್ರು ಅಂತ ಹೇಳ್ತಿರ್ತಾರೆ. ನಾನು ಈ ಥರ ಕೆಲಸ ಎಲ್ಲ ಮಾಡೋಕ್ಕೆ ಅಪ್ಪನೇ ಮಾದರಿ ಅಂತಾಳೆ ಮೀನಾ. ಅವರಿಲ್ಲ ಅಂದರೆ ಏನಮ್ಮ, ಅವ್ರ ಆಶೀರ್ವಾದ, ಅಮ್ಮನವ್ರ ಆಶೀರ್ವಾದ ನಿನ್ನ ಮೇಲೆ ಯಾವಾಗಲೂ ಇರುತ್ತೆ, ನೀನು ಚೆನ್ನಾಗಿರ್ತೀಯ ಅಂತ ಹೇಳ್ತಾರೆ. ಹೌದು ಸ್ವಾಮಿ, ಕನಕ ಇಲ್ಲೆಲ್ಲೋ ಬಂದ್ಲಂತೆ, ಅವಳನ್ನ ನೋಡಿದ್ರಾ ಅಂತ ಕೇಳ್ತಾಳೆ ಮೀನಾ. ಅವಳು ಅವಳ ಫ್ರೆಂಡ್ ಜೊತೆ ಅಲ್ಲಿ ಮಾತಾಡ್ತಾ ನಿಂತಿದ್ಲಮ್ಮ, ಅಲ್ಲಿರ್ಬೇಕು ಹೋಗಿ ನೋಡಿ ಅಂತಾರೆ ಸ್ವಾಮಿಗಳು. ಸರಿ ಸ್ವಾಮಿ, ನಾನಿನ್ನು ಬರ್ತೀನಿ ಅಂತ ಮೀನಾ ಅಲ್ಲಿಂದ ಹೊರಡ್ತಾಳೆ. ಕನಕ ಟ್ರಾಫಿಕ್ ಪೊಲೀಸ್ ಜೊತೆ ಅಲ್ಲೇನೆ ಮಾತಾಡ್ತಾ ನಿಂತಿರ್ತಾಳೆ. ಮೀನಾ ಅವಳನ್ನ ಹುಡುಕ್ತಾ ಬರುತ್ತಿರುವಾಗ ಮೀನಾಗೆ ಪರಿಚಯ ಇರೋರು ಮೀನಾ ಚೆನ್ನಾಗಿದೆಯಾ ಅಂತ ಬಂದು ಮಾತಾಡಿಸ್ತಾರೆ. ಚೆನ್ನಾಗಿದ್ದೀನಕ್ಕ, ನೀವು ಚೆನ್ನಾಗಿದ್ದೀರಾ ಅಂತೆಲ್ಲ ಕೇಳ್ತಾ ಮೀನಾ ನಮ್ಮನೇಲಿ ಫಂಕ್ಷನ್ ಇದೆ, ಹೂ ಕೊಡೋಕ್ಕಾಗುತ್ತಾ ಅಂತ ಕೇಳ್ತಾರೆ. ಮೀನಾ ಅದನ್ನೆಲ್ಲ ವಿಚಾರಿಸ್ತಿರ್ತಾಳೆ. ಈ ಕಡೆ ಕನಕ ನನಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು ಅಂತ ಮಾತಾಡ್ತಿರ್ತಾಳೆ. ತಕ್ಷಣ ಮೀನಾ ಅಲ್ಲಿಗೆ ಬರ್ತಿರ್ತಾಳೆ. ಅಮ್ಮ ಏನಾದರೂ ನೋಡಿಬಿಟ್ರೆ ಕಷ್ಟ ಆಗುತ್ತೆ, ನೀವಿನ್ನು ಹೊರಡಿ ಅಂತ ಕನಕ ಟ್ರಾಫಿಕ್ ಪೊಲೀಸ್ನ ಕಳಿಸ್ಬಿಡ್ತಾಳೆ. ನಾನಿನ್ನು ಬರ್ತೀನಿ ಅಂತ ಅಲ್ಲಿಂದ ಹೊರಟ್ಬಿಡ್ತಾನೆ. ಕನಕ ಮೀನಾನ ನೋಡಿ ನಮ್ಮಕ್ಕ ನೋಡ್ಬಿಟ್ಲೋ ಏನೋ ಅಂತ ಅಲ್ಲಿಂದ ಓಡ್ ಬರ್ತಾಳೆ. ಅಕ್ಕ ನೀನೇನಕ್ಕ ಇಲ್ಲಿ ಅಂತಾಳೆ. ಅಮ್ಮ ಅವಳ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾಳೆ ಅಂತ ಹೇಳಿದ್ರು. ಎಲ್ಲಿ ನಿನ್ನ ಫ್ರೆಂಡು ಅಂತಾಳೆ ಮೀನಾ. ನನ್ನ ಜೊತೆ ಹಾಸ್ಪಿಟ್ಲಿನಲ್ಲಿ ಕೆಲಸ ಮಾಡೋರು ಅಕ್ಕ, ಈಗ ತಾನೇ ಹೋದ್ರು ಅಂತಾಳೆ ಕನಕ. ಕುಸುಮ ಅವರು ಹೂ ಕೊಟ್ಟು ಜಿಲ್ಲೆ ತೊಗೊಂಡು ಬರ್ತೀನಿ ಅಂತ ಹೋಗ್ತಾರೆ. ಈ ಕಡೆ ಸೂರ್ಯ ಅವನ ಫ್ರೆಂಡ್ ಜೊತೆ ಅದೇ ದೇವಸ್ಥಾನಕ್ಕೆ ಬರ್ತಾನೆ. ಏನೋ ಖುಷಿಯಾಗಿರೋದು ಬಿಟ್ಬಿಟ್ಟು ಯಾಕೆ ಹೀಗಿದೀಯಾ ಅಂತ ಕೇಳ್ತಾನೆ. ನನ್ನ ಲವ್ ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ಭಯ ಆಗ್ತಿದೆ ಅಣ್ಣ ಅಂತಾನೆ ಸೂರ್ಯನ ಫ್ರೆಂಡ್. ಲವ್ ಮಾಡಿದ್ಮೇಲೆ ಭಯ ಯಾಕೋ ಪಡ್ತೀಯಾ, ಧೈರ್ಯವಾಗಿದ್ರೆ ಎಲ್ಲ ಸಕ್ಸಸ್ ಆಗುತ್ತೆ ಅಂತಾನೆ ಸೂರ್ಯ. ಸೂಪರ್ ಅಣ್ಣ ಅಂತಾನೆ ಸೂರ್ಯನ ಫ್ರೆಂಡು. ಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿರುವಾಗ ಸೂರ್ಯನ ಫ್ರೆಂಡ್ಗೆ ಟ್ರಾಫಿಕ್ ಪೊಲೀಸ್ ಸಿಗ್ತಾನೆ. ಏನು ಸರ್ ಈ ಕಡೆ ಚೆನ್ನಾಗಿದ್ದೀರಾ ಅಂತ ಮಾತಾಡಿಸ್ತಾನೆ. ನೀವೇನು ಈ ಕಡೆ ಅಂತ ಕೇಳುವಾಗ ನನ್ನ ಲವ್ ಸಕ್ಸಸ್ ಆಗಲಿ ಅಂತ ಪೂಜೆ ಮಾಡ್ಸೋಕೆ ಬಂದಿದ್ದೀನಿ ಅಂತಾನೆ. ನಿಮ್ಮದೆಲ್ಲ ಆಯಿತಾ ಅನ್ನೋವಾಗ ನಂದೆಲ್ಲ ಸಕ್ಸಸ್ ಆಯಿತು, ನೀವು ತುಂಬ ಲೇಟ್ ಮಾಡ್ತಿದ್ದೀರಾ, ಬೇಗ ಹೇಳಿಬಿಡಿ ಅಂತಾನೆ ಟ್ರಾಫಿಕ್ ಪೊಲೀಸ್. ಸರಿ ಅಂತ ಹೇಳಿ ಹೋಗ್ತಿರುವಾಗ ಸೂರ್ಯನ ಜೊತೆಗೆ ಅಣ್ಣ ಇವರು ಟ್ರಾಫಿಕ್ ಪೊಲೀಸು, ನನಗೆ ತುಂಬ ಚೆನ್ನಾಗಿ ಪರಿಚಯ ಇದ್ದಾರೆ, ಇವರು ಕೂಡ ಒಂದು ಹುಡುಗಿನ ಲವ್ ಮಾಡ್ತಿದ್ದಾರೆ ಅಂತಾನೆ. ಈ ಮನುಷ್ಯನ ಲವ್ ಮಾಡ್ತಿದ್ದಾರಾ, ಪಾಪ ಆ ಹುಡುಗಿ, ಇವ್ನು ನಿಜವಾದ ಕ್ಯಾರೆಕ್ಟರ್ ಏನಾದರೂ ಗೊತ್ತಾದರೆ ಆ ಹುಡುಗಿ ಬಿಟ್ಟೋಗ್ಬಿಡ್ತಾಳೆ ಅಂತಾನೆ ಸೂರ್ಯ. ಟ್ರಾಫಿಕ್ ಪೊಲೀಸ್ ಅದನ್ನು ಕೇಳಿಸ್ಕೊಂಡು ಸುಮ್ಮನೆ ಹೋಗ್ತಿರ್ತಾನೆ. ಪಾಪ ಆ ಹುಡುಗಿ ಅಂತ ಸೂರ್ಯ ಹೇಳ್ತಿರುವಾಗ ಅಣ್ಣ ಇವ್ರು ನಿಮ್ಗೆ ಗೊತ್ತಾ ಅಂತಾನೆ ಸೂರ್ಯನ ಫ್ರೆಂಡು. ಅದೆಲ್ಲ ಒಂದು ದೊಡ್ಡ ಕತೆ, ಇವ್ರಿಗೆ ತುಂಬ ಕೊಬ್ಬು ಅಂತಾನೆ ಸೂರ್ಯ. ಅದೆಲ್ಲ ಏನೂ ಇಲ್ಲ ಅಣ್ಣ, ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ತುಂಬ ಸಾಫ್ಟಾಗಿದ್ದಾರೆ ಅಂತಾನೆ ಸೂರ್ಯನ ಫ್ರೆಂಡ್. ನಿನ್ಗೆ ಗೊತ್ತಿಲ್ಲ ಬಾರಯ್ಯ, ಅವ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಅಂತಾನೆ ಸೂರ್ಯ. ದೇವಸ್ಥಾನದ ಒಳಗೆ ಬರ್ತಿರುವಾಗಲೇ ಕನಕ ಮತ್ತು ಮೀನಾ ಸಿಗ್ತಾರೆ. ನೀವೇನು ಈ ಕಡೆ ಅಂತಾಳೆ ಮೀನಾ. ನಮಸ್ತೆ ಸಿಸ್ಟರ್ ಅಂತ ಸೂರ್ಯನ ಫ್ರೆಂಡ್ ಹೇಳುವಾಗ ಕನಕ ನಾನು ಹೇಳ್ತಿರ್ಲಿಲ್ವಾ ಸ್ವಲ್ಪ ದಿನದಿಂದ ನನ್ನ ಹಿಂದೆ ಯಾರೋ ಒಬ್ಬರು ಸುತ್ತಿದ್ದಾರೆ ಅಂತ. ಅದೇ ಅಕ್ಕ ನಿಮ್ಮ ಮನೆಗೆ ಬಂದು ಹೆಣ್ಣು ಕೊಡಿ ಅಂತ ಕೇಳಿದ್ರಲ್ಲ ಅವರ ಅಂತಾಳೆ ಕನಕ. ಅವರೇ ಈ ಸರ್ ಅಂತಾಳೆ ಮೀನಾ. ಓಹೋ ಇವರೇನಾ ರೋಮಿಯೋ ಅಂತಾಳೆ ಕನಕ. ಅಯ್ಯೋ ಸಿಸ್ಟರ್ ಅದೆಲ್ಲ ನನಗೆ ಗೊತ್ತಿಲ್ಲದೇನೆ ನಡೆದೋಯ್ತು, ಸಾರಿ ಸಿಸ್ಟರ್ ಅಂತಾನೆ ಸೂರ್ಯನ ಫ್ರೆಂಡ್. ಸಿಸ್ಟರ್ ಅಂತ ಬೇರೆ ಹೇಳ್ತಿದ್ದಾನೆ, ಕ್ಷಮಿಸ್ಬಿಡು ಮೀನಾ, ಈಗ ಬೇರೆಯವ್ರನ್ನ ಲವ್ ಮಾಡ್ತಿದ್ದಾನೆ ಅಂತಾನೆ ಸೂರ್ಯ. ಅದು ಮದುವೆ ಆಗಿರೋ ಹುಡುಗಿನ ಲವ್ ಮಾಡ್ತಿದ್ದೀರಾ ಹೇಗೆ ಅಂತಾಳೆ ಮೀನಾ. ಇಲ್ಲ ಸಿಸ್ಟರ್, ಮೊದಲೇ ಎಲ್ಲನೂ ತಿಳ್ಕೊಂಡಿದ್ದೀನಿ ಅಂತಾನೆ ಸೂರ್ಯನ ಫ್ರೆಂಡ್. ಈಗ ತಾನೇ ಲವ್ ಶುರುವಾಗಿದೆ, ಈ ದೇವ್ರ ಹತ್ರ ಕೇಳ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಅಣ್ಣ ಹೇಳಿದ್ರು, ಅದಕ್ಕೆ ಇಲ್ಲಿಗೆ ಬಂದೆ ಅಂತಾನೆ. ಅಯ್ಯಯ್ಯೋ ಇದನ್ನು ಬೇರೆ ಹೇಳ್ತಿದ್ದಾನಲ್ಲ ಅಂತ ಸೂರ್ಯ ಅನ್ಕೋತಿರ್ತಾನೆ. ನೀವಿನ್ನೂ ಐಡಿಯಾ ಕೊಡೋದನ್ನ ನಿಲ್ಸಿಲ್ವಾ ಅಂತಾಳೆ ಮೀನಾ. ಏನು ಬಾವ ಚೆನ್ನಾಗಿ ಐಡಿಯಾ ಕೊಡ್ತಿದ್ದೀರಾ ಅಂತಾಳೆ ಕನಕ. ಇವನೇ ನನಗೆ ಟೆನ್ಷನ್ ಕೊಡ್ತಿದ್ದಾನೆ ಅಂದರೆ ಅದರಲ್ಲಿ ನೀನು ಬೇರೆನಾ, ಹೋಗ್ಬಾ ಅಂತಾನೆ ಸೂರ್ಯ. ಪ್ರೀತಿ ಮಾಡೋ ವಿಷಯ ಅಂತ ಬೇರೆ ಹೇಳ್ತಿದ್ದೀರಾ, ಮಲ್ಲಿಗೆ ಹೂ ತಗೊಂಡೋಗಿ ಸಕ್ಸಸ್ ಆಗುತ್ತೆ ಅಂತಾಳೆ ಮೀನಾ. ನೋಡಿದ್ಯಾ ನನ್ನ ಹೆಂಡ್ತಿಗೆ ಯಾವ ವಿಷಯಕ್ಕೆ ಯಾವ ರೀತಿ ಪೂಜೆ ಮಾಡಿಸ್ಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅಂತಾನೆ ಸೂರ್ಯ.
ನಡಿ ನಡಿ ಬೇಗ ಟೈಮ್ ಆಗುತ್ತೆ, ಪೂಜೆ ಮಾಡಿಸೋಣ ಅಂತ ಹೋಗ್ತಿರುವಾಗ ಮೀನಾ ಸೂರ್ಯನ ಹಿಡ್ಕೋತಾಳೆ. ಏನ್ರಿ ನೀವು ಹೋಗ್ತಿದ್ದೀರಲ್ಲ ಅನ್ನೋವಾಗ ಪಾಪ ಅವನಿಗಿನ್ನೂ ಏನು ಗೊತ್ತಾಗಲ್ಲ, ಎಲ್ಲನೂ ಹೇಳ್ಕೊಡ್ಬೇಕಲ್ವಾ ಅಂತಾನೆ ಸೂರ್ಯ. ಈ ಕಡೆ ಮನೋಜ್ ಶೋರೂಮ್ಗೆ ರೋಹಿಣಿ ನಿಮ್ಮ ಹೆಸ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ದಾರೆ ಅಂತ ಬರ್ತಾರೆ. ಇನ್ಶೂರೆನ್ಸ್ ಪ್ರೋಸೆಸ್ ಎಲ್ಲ ಮುಗ್ದಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲಿದೆ, ನೀವು ತುಂಬ ಒಳ್ಳೆ ಹೆಂಡ್ತಿನ ಪಡೆದಿದ್ದೀರಾ, ಅಮೌಂಟ್ ಸಹ ಅವರೇ ಪೇ ಮಾಡಿದ್ದಾರೆ ಅಂತ ಹೇಳ್ತಾರೆ. ನೀವು ತುಂಬ ಅದೃಷ್ಟವಂತರು ಸರ್, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರ ಹೆಸ್ರಿಗೂ ಇನ್ಶೂರೆನ್ಸ್ ಪಾಲಿಸಿ ಇರುತ್ತೆ, ಆದರೆ ನಿಮಗೆ ಒಬ್ರಿಗೆ ಅಂತಲೇ ಬೆಸ್ಟ್ ಪಾಲಿಸಿನ ಆರಿಸಿ ಅದನ್ನೇ ಮಾಡಿಸಿದ್ದಾರೆ ಅಂತಾರೆ ಅವರು. ಇನ್ನೇನಾದರೂ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಾಲ್ ಮಾಡಿ ಅಂತ ಅವ್ರು ಅಲ್ಲಿಂದ ಹೋಗ್ತಾರೆ. ಮನೋಜ್ ನೋಡಿದರೆ ಶೋರೂಮಲ್ಲಿ ಕನ್ಸು ಕಾಣ್ತಿರ್ತಾನೆ. ರೋಹಿಣಿ ಇನ್ಶೂರೆನ್ಸ್ ಮಾಡಿಸಿದೀಯಾ ನನ್ನ ಹೆಸ್ರಿಗೆ, ನನಗೆ ಹೇಳಲೇ ಇಲ್ಲ, thanks Rohini ಅಂತಿರ್ತಾನೆ. ಇನ್ನೊಬ್ಬರು ಅರ್ಚಕರು ಶೋರೂಮ್ಗೆ ಬರ್ತಾರೆ. ರೋಹಿಣಿಯವರು ನಿಮ್ಮ ಕಣ್ಣು ಆಪ್ರೇಷನ್ ಆಗುವಾಗ ನೀವು ಅದು ಆದಷ್ಟು ಬೇಗ ಹುಷಾರಾಗಲಿ ಅಂತ ಸ್ಪೆಷಲ್ ಪೂಜೆಗೆ ಕೊಟ್ಟಿದ್ರು ಅಂತ ಪ್ರಸಾದ ಕೊಡ್ತಾರೆ. ಮನೋಜ್ ಹಣೆಗೆ ವಿಭೂತಿ ಇಟ್ಟು ನಿಮಗೆ ಇನ್ಮೇಲೆ ಯಾವ ತೊಂದರೆನೂ ಆಗೋಲ್ಲ, ರೋಹಿಣಿಯವ್ರಿಗೆ ಹೇಳ್ಬೇಡಿ ಅಂತ ಹೇಳಿ ಹೋಗ್ತಾರೆ. ಶೋರೂಮಲ್ಲಿರೋ ಸ್ಟಾಫ್ ಬಂದ್ಬಿಟ್ಟು ಶೋರೂಮ್ ಬಗ್ಗೆ ಪಾಂಪ್ಲೆಕ್ಸ್ ಮಾಡಿಸಿ ಅದನ್ನು ಎಲ್ಲ ಏರಿಯಾಗೂ ಹಂಚಿದ್ವಿ, ನಾವು ಕ್ಯಾನ್ವಾಸ್ಗೆ ಹೋಗಿದ್ವಿ ಸರ್, ಇದನ್ನೆಲ್ಲ ಯಾರು ಮಾಡೋಕ್ಕೆ ಹೇಳಿದ್ದು ಅಂತಾನೆ ಮನೋಜ. ರೋಹಿಣಿ ಮೇಡಮ್ ಅಂತಾರೆ ಅವರು. ಒಳ್ಳೆ ರೆಸ್ಪಾನ್ಸು ಸರ್, ಇನ್ನೇನು ಬೇಸಿಗೆ ಬರ್ತಿದೆಯಲ್ಲ, ಎಲ್ಲರೂ ಎ ಸಿ ಕೇಳ್ತಿದ್ದಾರೆ ಅಂತಾರೆ. ರೋಹಿಣಿ ಮೇಡಮ್ ಒಳ್ಳೆ ಐಡಿಯಾ ಮಾಡಿದ್ದಾರೆ ಸರ್ ಅಂತೇಳಿ ಹೋಗ್ತಾರೆ. ಈ ಕಡೆ ರೋಹಿಣಿ ಪೂಜಾಗೆ ಫೋನ್ ಮಾಡ್ತಾಳೆ. ಎಲ್ಲೇ ಇದೆಯಾ ಅಂತಾಳೆ. ಮನೇಲಿದ್ದೀನಿ ಕಣೆ, ಇನ್ಮೇಲೆ ಆಫೀಸ್ಗೆ ಹೋಗಬೇಕು ಅಂತಾಳೆ. ಮನೇಲಿರೋ ಸಮಸ್ಯೆ ಎಲ್ಲ ಮುಗೀತಾ, ನೀನೇನು ಶೋರೂಮಲ್ಲಿ ಇದೆಯಾ, ಅಲ್ಲಿಗೆ ಬರಲ್ಲ ಅಂತ ಪೂಜಾ ಹೇಳ್ತಾಳೆ. ನಾನು ಎಲ್ಲಿಗೆ ಹೋಗಲಿ, ಶೋರೂಮ್ಗೆಲ್ಲ ಹೋಗಬೇಡ ಅಂತ ನಮ್ಮತ್ತೆ ಹೇಳಿದ್ದಾರೆ ಅಂತಾಳೆ ರೋಹಿಣಿ. ಏನು ಮನೇಲಿರೋ ಸಮಸ್ಯೆ ಇನ್ನೂ ಮುಗ್ದಿಲ್ವಾ ಅಂತಾಳೆ ಪೂಜಾ. ನನ್ನ ಜೀವನನೇ ಒಂದು ದೊಡ್ಡ ಸಮಸ್ಯೆ ಆಗಿದೆ ಅಂತಾಳೆ ರೋಹಿಣಿ. ಪಾರ್ಲರ್ಗಾದರೂ ಹೋಗ್ಬೋದಿತ್ತಲ್ವಾ ಅನ್ನೋವಾಗ ಪಾರ್ಲರ್ಗೂ ಹೋಗ್ಬಾರ್ದಂತೆ, ಇನ್ಮೇಲೆ ಮನೇಲೇ ಇರು ಅಂತ ಹೇಳ್ತಿದ್ದಾರೆ ಅತ್ತೆ ಅಂತಾಳೆ ರೋಹಿಣಿ. ಏನೇ ಫುಲ್ ಲಾಕ್ಡೌನಾ ಅಂತಾಳೆ ಪೂಜಾ. ಅದೆಲ್ಲ ಪರವಾಗಿಲ್ಲ ಕಣೆ, ಅತ್ತೆ ಮನೋಜ್ ಜೊತೆನೂ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ ಅಂತಾಳೆ. ಇದನ್ನು ಮಾಡಬೇಡ ಅದನ್ನು ಮಾಡಬೇಡ ಅಂತ ಎಷ್ಟೊಂದು ಕಂಡೀಷನ್ ಹಾಕಿದ್ದಾರೆ ಗೊತ್ತಾ ಅಂತಾಳೆ. ಹಾಗಾದರೆ ಇನ್ಮೇಲೆ ನಿನ್ನ ಲೈಫ್ ಪೂರ್ತಿ ಕಂಡೀಷನ್ಸ್ ಅಪ್ಲೈ ಆಗುತ್ತೆ ಅಂತಾಳೆ ಪೂಜಾ. ಏನು ನನ್ನನ್ನು ಹೊರಗಾಕ್ಲಿ ಅಂತ ಹೇಳ್ತಿದೀಯಾ ಅಂತಾಳೆ ರೋಹಿಣಿ. ಅಲ್ವೇ ನಿನ್ನ ಲೈಫ್ ಪೂರ್ತಿ ಆಫ್ಲೈನ್ ಆಗಿಬಿಡ್ತಾ ಹೇಗೆ ಅಂತಾಳೆ ಪೂಜಾ. ನಾನಿಲ್ಲಿ ಮನೇಲಿರೋದು ಜೈಲಲ್ಲಿದ್ದಂಗೆ ಆಗಿದೆ ಅಂತಾಳೆ ರೋಹಿಣಿ. ನಿನ್ನಪ್ಪ ಜೈಲಲ್ಲಿದ್ದಾರೆ ಅಂತ ಸುಳ್ಳು ಹೇಳ್ದೆ, ಈಗ ನೀನೇ ಮನೆಯನ್ನು ಜೈಲಲ್ಲಿರೋ ಹಾಗಾಯ್ತಾ? ಹೀಗೆ ಆದರೆ ನಿನ್ನ ಕೆಲಸಗಳನ್ನೆಲ್ಲ ಹೇಗೆ ಮಾಡ್ತೀಯಾ ಅಂತಾಳೆ ಪೂಜಾ. ಗೊತ್ತಿಲ್ಲ ಕಣೆ, ನಾನು ಎಲ್ಲಾದರೂ ಹೊರಗಡೆ ಜಾಲಿಯಾಗಿ ಓಡಾಡಬೇಕು ಅಂತ ಅಂದ್ಕೊಂಡಿದ್ದೆ, ಇವ್ರು ನೋಡಿದ್ರೆ ಮನೇಲೇ ಇರು ಅಂತ ಹೇಳ್ತಿದ್ದಾರೆ, ಇದೆಲ್ಲ ಯಾವಾಗ ಮುಗಿಯುತ್ತೋ ಏನೋ ಅಂತಾಳೆ. ಸರಿ ಮನೋಜ್ ಅವ್ರು ಏನು ಹೇಳ್ತಿದ್ದಾರೆ ಅಂತಾಳೆ ಪೂಜಾ. ಅವರೆಲ್ಲಿ ಅಮ್ಮನ ಮಗ ಅವರು, ಅವ್ರು ಹೇಳ್ದಾಗೆ ಕೇಳ್ತಾರೆ. ಮನೋಜ್ ಏನಾದರೂ ನನಗೆ ಸಪೋರ್ಟ್ ಮಾಡಿದರೆ ನಾನು ಯಾಕೆ ನಮ್ಮ ಅತ್ತೆಗೆ ಎದುರ್ಕೋತಿದ್ದೆ ಅಂತಾಳೆ ರೋಹಿಣಿ. ಅದು ನಿಜಾನೇ, ಮದುವೆಗೂ ಮುಂಚೆ ಎಲ್ಲ ಗಂಡಸರು ಅಮ್ಮನ ಕೈವಶದಲ್ಲಿ ಇರ್ತಾರೆ, ಮದುವೆ ಆದಮೇಲೆ ಹೆಂಡ್ತಿ ಕಂಟ್ರೋಲಿಗೆ ಬರ್ತಾರೆ. ಆದರೆ ಮನೋಜ್ ಅವರು ನಿನ್ಗಿನ್ನೂ ಕಂಟ್ರೋಲಿಗೆ ಸಿಗ್ತಿಲ್ಲ ಅಂತಾಳೆ ಪೂಜಾ. ಏನೇ ನೀನು ಬೇರೆ ಕ್ಲಾಸ್ ತಗೋತಿದ್ಯಾ, ಮನೋಜಮ್ಮ ತುಂಬ ಓವರಾಗಿ ಆಡ್ತಿದ್ದಾರೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ ರೋಹಿಣಿ. ಪೂಜಾ ಈಗೇನೇ ಮಾಡ್ತೀಯಾ ಅನ್ನೋವಾಗ ಆದಷ್ಟು ಬೇಗ ಏನಾದರೂ ಪ್ಲಾನ್ ಮಾಡಬೇಕು, ಇಲ್ಲಾಂದರೆ ಈ ಮನೇಲಿ ನನಗೆ ಮರ್ಯಾದೆನೇ ಇರೋಲ್ಲ, ಬೇಗ ಏನಾದರೂ ಮಾಡು, ಇಲ್ಲಾಂದರೆ ಮನೋಜ್ ಅವರು ನಿನ್ನ ಕಂಟ್ರೋಲ್ ತಪ್ಪು ಹೋಗ್ತಾರೆ ಅಂತಾಳೆ ಪೂಜಾ. ಯೋಚನೆ ಮಾಡ್ತೀನಿ ಅಂತಾಳೆ ರೋಹಿಣಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.